ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ. ಹೌದು, ಇದು ಯಾವುದೇ ಸಿನಿಮಾ ಕಥೆ ಅಲ್ಲ, ಧರ್ಮಸ್ಥಳದ ಹೃದಯ ಕದಲಿಸುವ ನೈಜ ಘಟನೆ. 15 ದಿನಗಳಿಂದ ನಡೆಯುತ್ತಿರುವ ಅಸ್ಥಿಪಂಜರ ಶೋಧ ಕಾರ್ಯ, ಆದರೆ ಇನ್ನೂ ಗಟ್ಟಿಯಾದ ಸಾಕ್ಷ್ಯ ಸಿಕ್ಕಲೇ ಇಲ್ಲ. ಇದು ನಿಜವೇ ಅಥವಾ ಇಡೀ ಕಥೆಯೇ ಸುಳ್ಳ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದ ಒಂದು ಪವಿತ್ರ ನೆಲ ಅಂತ ಹೇಳಬೇಕು. ಆದರೆ ಇದೇ ನೆಲದ ಕೆಳಗೆ ನೂರಾರು ಶವಗಳಿದ್ದಾವೆ ಎಂಬ ಆರೋಪ ಇದ್ದಾಗ ರಾಜ್ಯವೇ ಬೆಚ್ಚಿಬಿದ್ದಿತ್ತು. ಮುಸುಕುದಾರಿ ವ್ಯಕ್ತಿಯೊಬ್ಬ ಬಂದ, SITಗೆ ಮಾಹಿತಿ ನೀಡಿದ. ನಾನು ಸ್ವತಃ ನೂರಾರು ಮಹಿಳೆಯರು, ಯುವತಿಯರನ್ನು ಕೊಂದು ಹೂತಿದ್ದೇನೆ ಅಂತೂ ಆ ಹೇಳಿಕೆಯಿಂದ ಆರಂಭವಾಯಿತು ಭೀಕರ ಶೋಧ ಕಾರ್ಯ. 15 ದಿನಗಳ ಕಾಲ 15 ಪ್ರಮುಖ ಸ್ಥಳಗಳನ್ನ 25ಕ್ಕೂ ಹೆಚ್ಚು ಹೊಂಡಗಳು ತೋಡಲಾಯಿತು. ನೇತ್ರಾವತಿ, ಸ್ನಾನಘಟ್ಟ, ಬಂಗ್ಲೆಗುಡ್ಡೆ, ಕಲ್ಲೇರಿ, ಬೋಳಿಯಾರು ಈ ಥರ ಹಲವಾರು ಪ್ರದೇಶಗಳಲ್ಲಿ SIT, ಕಂದಾಯ ಇಲಾಖೆ, ಫಾರೆಸ್ಟ್, ಪಂಚಾಯತ್ 50ಕ್ಕೂ ಹೆಚ್ಚು ಅಧಿಕಾರಿಗಳು ದಿನ ರಾತ್ರಿ ಶ್ರಮ ಪಟ್ಟರು. ಒಂದು ದಿವಸಕ್ಕೆ ಏನಿಲ್ಲ ಅಂದ್ರೂ 2 ಲಕ್ಷ ರೂಪಾಯಿಯಷ್ಟು ಈ ಉತ್ಖನನ ಕಾರ್ಯಕ್ಕೆ ಖರ್ಚಾಗ್ತಿದೆಯಂತೆ. ಯಾವ ಜಾಗದಲ್ಲೂ ಕೂಡ ಶವಗಳು ಗುರುತು ಸಿಕ್ಕಲೇ ಇಲ್ಲ. ಇವತ್ತು ಭಾನುವಾರ ಶೋಧ ಕಾರ್ಯಕ್ಕೆ ಬ್ರೇಕ್. ಯಾಕಂದ್ರೆ ಭಾನುವಾರ ಎಲ್ಲರಿಗೂ ರಜಾ ದಿವಸ ಆದ್ರಿಂದ SIT ಅಧಿಕಾರಿಗಳಿಗೂ ಉತ್ಖನನ ಮಾಡೋರ್ಗೂ ಕೂಡ ರಜಾನ ಘೋಷಿಸಲಾಗಿದೆ. ಆದ್ರೆ ನಾಳೆಯಿಂದ ಮತ್ತೆ ಫೀಲ್ಡ್ಗೆ ಇಳಿಯುವ ತಯಾರಿ ನಡೆಸ್ತಾ ಇದ್ದಾರೆ. ಹೊಸ ಜಾಗವನ್ನು ಗುರುತಿಸಲಾಗಿದೆ. ಸ್ಪಾಟ್ ನಂಬರ್ 17, 18 ಹೀಗೆ 30ರವರೆಗೂ ಕೂಡ ಈ ಅನಾಮಿಕ ವ್ಯಕ್ತಿ ಹೋಗುವ ಸಾಧ್ಯತೆ ಇದೆಯಂತೆ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಈ ಥರ ಹೋಗ್ತಾನೆ ಇದ್ರೆ ಈ ಎಷ್ಟು ಕತೆ, ಎಷ್ಟು ಸಲ ಹೋಗೋದು, ಎಷ್ಟು ದಿವಸಗಳ ಕಾಲ ಇದನ್ನ ಕೆಲಸ ಮಾಡೋದು ಅಂತ ಕೂಡ ನಿಮಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಸ್ಯಾಂಪಲ್ಗಳನ್ನು ಕೂಡ ಲ್ಯಾಬ್ಗೆ ಕಳಿಸಲಾಗಿದೆ. ಆದ್ರೆ ಒಂದು ಪ್ರಶ್ನೆ ಎಲ್ಲರಿಗೂ, ಎಲ್ಲೂ ಸಾಕ್ಷ್ಯ ಸಿಗ್ತಾ ಇಲ್ಲ, ಎಲ್ಲೂ ಕಡೆ ಎಷ್ಟು ಹುಡುಕಿದ್ರು ಕೂಡ ಸಾಕ್ಷ್ಯ ಇದುವರೆಗೂ ಸಿಕ್ಕಿಲ್ಲ. ಮುಸುಕುಧಾರಿ ವ್ಯಕ್ತಿಯನ್ನು ಸುಳ್ಳು ಹೇಳ್ತಾ ಇದ್ದಾನಾ? ಮುಸುಕುಧಾರಿ ಪ್ರಸ್ತುತ ವಿಟ್ನೆಸ್ ಪ್ರೊಟೆಕ್ಷನ್ನಲ್ಲಿ SIT ನೇರ ವಿಚಾರಣೆ ಮಾಡಲು ಸಾಧ್ಯವಿಲ್ಲ. ಆದರೆ ತನಿಖೆ ತೀವ್ರಗತಿಯಲ್ಲಿ ಕೂಡ ಸಾಗ್ತಾ ಇದೆ. ಒಂದು ವೇಳೆ ಆತ ತಪ್ಪು ಮಾಹಿತಿ ನೀಡಿದ್ದಾನೆಂದು ಸಾಬೀತಾದರೆ ಆತನ ಮೇಲೆ ಸುಳ್ಳು ಹೇಳಿಕೆ, ತನಿಖೆ ದಿಕ್ಕು ತಪ್ಪಿಸುವ ಪ್ರಕರಣ ಗಟ್ಟಿಯಾಗಿ ದಾಖಲಾಗುತ್ತದೆ. ಅವನಿಗೂ ಕೂಡ ಜೈಲಿಗೆ ಕೂಡ ಅಟ್ತಾರೆ ಅಧಿಕಾರಿಗಳು. ಇದರ ಮಧ್ಯೆ ಕಾಂಗ್ರೆಸ್ನಲ್ಲಿ ನಡೆದ ಗಲಾಟೆ ಪ್ರಕರಣ 6 ಮಂದಿಯನ್ನು ಪೊಲೀಸರು ಬಂಧಿಸಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ 4ರಿಂದ 5 ಜನ ಯೂಟ್ಯೂಬರ್ಗಳನ್ನ 40ರಿಂದ 50 ಜನ ಅಮಾನುಷವಾಗಿ ಹೊಡಿತಾರೆ. ದೊಡ್ಡ ಜಗಳ ಕೂಡ ಆಗುತ್ತೆ. ಈ ಕಡೆ ಮೀಡಿಯಾದವ್ರಿಗೂ ಕೂಡ ಗಲಾಟೆಯಾಗಿ ಒದೆಗಳು ಕೂಡ ಬೀಳುತ್ತೆ. ಅವರು ಕೂಡ ಹಾಸ್ಪಿಟಲ್ ಅಡ್ಮಿಟ್ ಆದ್ರು, ಅವ್ರಿಗೆ ಜಾಸ್ತಿ ಪೆಟ್ಟುಗಳು ಕೂಡ ಬಿದ್ವು. 27 ಮಂದಿಯನ್ನು ಕೂಡ ಇನ್ನು ಹುಡುಕ್ತಿದ್ದಾರೆ ಪೊಲೀಸರು. 6 ಮಂದಿಯನ್ನ ಹುಡುಕ್ಬಿಟ್ಟು ಆಗ್ಲೇ ಬಂಧಿಸಿದ್ದಾರೆ ಕೂಡ. ಧರ್ಮಸ್ಥಳ ಗ್ರಾಮ ಈಗ ಪವಿತ್ರತೆ, ಭಯ, ಅನುಮಾನ ಇವುಗಳ ಮಿಶ್ರಣವಾಗಿ ಉಸಿರಾಡ್ತಾ ಇದೆ. ನಾಳೆ ಹೊಸ ಜಾಗದಲ್ಲಿ ಮಣ್ಣಿನಡಿಯಲ್ಲಿ ಏನಾದರೂ ಭಯಾನಕ ಸತ್ಯ ಹೊರ ಬರ್ತದಾ ಅಥವಾ ಇದೆಲ್ಲ ಸುಳ್ಳ, ಇದೆಲ್ಲ ಕಟ್ಟುಕತೆನಾ ಅಂತ ಕೂಡ ನಿಮ್ಗೆ ಅನ್ಸುತ್ತೆ ಅಂತ ಕೂಡ ಕಾಮೆಂಟ್ ಮಾಡಕ್ಕೆ ತಿಳಿಸೋದು ಮರಿಬೇಡಿ. ಇದು ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ ಸುಳ್ಳು ಕತೆ ಆಗ್ಬೋದು ಅಥವಾ ದೊಡ್ಡ ನೈಜ ಘಟನೆಯಾಗಿ ಕೂಡ ಹೊರಬೋದು ಕರ್ನಾಟಕದ ಇತಿಹಾಸದಲ್ಲೇ. ನಾಳೆ ಬೆಳಿಗಿನ ಅಪ್ಡೇಟ್ಗಾಗಿ ಕಾಯಿರಿ, ನಾವು ನಿಮಗೆ ತಲುಪಿಸ್ತೇವೆ ಧರ್ಮಸ್ಥಳದ ನಿಜ ಘಟನೆಗಳನ್ನ. ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದು ಮುಂದುವರಿಸಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್, ಹೊಸ ಮಾಹಿತಿ ಇಟ್ಕೊಂಡು ಧರ್ಮಸ್ಥಳದ ಕಂಟಿನ್ಯೂಸ್ ಅಪ್ಡೇಟ್ ನಿಮ್ಗೆ ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ನನಗೆ ಮುಂದುವರಿಸಿ.